ಮಹಾರಾಜ್ ಕಿ, ಮಹಾಂತ ಮಡಿವಾಳೇಶ್ವರ ಮಹಾರಾಜ್ ಕಿ, ವಿಶ್ವಾರಾಧ್ಯ ಮಹಾರಾಜ್ ಕಿ, ರುದ್ರಮುನಿ ಶಿವಾಚಾರ್ಯ ಮಹಾರಾಜ್ ಕಿ. ಕೈ ಮುಗಿರಿ, ಅಲ್ಲೇ ಕೈ ಮುಗಿದು ಬಿಡ್ರಿ. ಜಗದ್ಗುರು ಮಹಾಸ್ವಾಮಿ ದೇವರು ದಯಮಾಡಿಸ್ತಾರೆ. ಇನ್ನ ನಾಳಿನ ಕಾರ್ಯಕ್ರಮ.
ಯವ್ವ, ಅಲ್ಲಿದ್ ಮಾಡ್ಬಿಡ್ರಿ.
ನಾಳೆ ಅಭಿಜಿತ ಲಗ್ನದ ಶುಭ ಮುಹೂರ್ತದಲ್ಲಿ ಮಾಂಗಲ್ಯ ಧಾರಣದ ಸಾಮೂಹಿಕ ಲಗ್ನಗಳದಾವ. ತಾವೆಲ್ಲರೂ ಪಾಲ್ಗೊಳ್ಳಬೇಕು. ಕಾರ್ಯಕ್ರಮದ ಸನ್ನಿಧಾನವನ್ನ ರುದ್ರಮುನಿ ಶಿವಾಚಾರ್ಯ ಮಹಾಸ್ವಾಮಿಗಳವರು ವಹಿಸ್ತಾರೆ. ನಾಡಿನ ಅರಗುರು ಜಗಮೂರ್ತಿಗಳು ಇರ್ತಾರೆ. ನಾಳೆಗೂ ಕೂಡ ಸನ್ಮಂಗಲಾಶೀರ್ವಾದ ಇರ್ತಾವ. ತಾವೆಲ್ಲರೂ ಆಗಮಿಸಬೇಕಾಗಿ ತಮ್ಮಲ್ಲಿ ಸೂಚನೆ ಮಾಡ್ತಾ ಇದ್ದೇವೆ.
ಎಲ್ಲ ಸದ್ಭಕ್ತಾದಿಗಳಿಗೆ ಪ್ರಸಾದ ವ್ಯವಸ್ಥೆ ಮಾಡಲಾಗಿದೆ. ಎಲ್ಲರೂ ಕೂಡ ಪ್ರಸಾದವನ್ನು ಸ್ವೀಕರಿಸಿ ಹೋಗಬೇಕು. ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿ.
ಇದು ಇದು ಮಾಡೋದು ತೆಗೆದೇನ ಫೋಟೋ ನಂದೇಶಾಗ.